ಹಾಯ್, ಧರ್ಮಸ್ಥಳ ಪಾದಯಾತ್ರೆಗೆ ಹೋಗ್ಬೋದಾ? ಕಾಲು ನೋವಾಗುತ್ತಾ? ದೇವಸ್ಥಾನ ತಲುಪ್ತೀವಾ? ಈ ವಿಡಿಯೋದಲ್ಲಿ ಪ್ರತಿಯೊಂದನ್ನು ತಿಳಿಸ್ಕೊಡ್ತೀನಿ. ಮುಂದಿನ ವರ್ಷ ಯಾರ್ಯಾರೆಲ್ಲ ಹೋಗಬೇಕು ಅವರಿಗೆಲ್ಲ ಯೂಸ್ಫುಲ್ ಆಗುತ್ತೆ ಅಂತ ಭಾವಿಸ್ತೀನಿ. ಈ ವಿಡಿಯೋನ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ ವಿಡಿಯೋ ಕೊನೆಯ ತನಕ ಮಿಸ್ ಮಾಡದೆ ನೋಡಿ. Thank you.
ಬನ್ನಿ ವಿಡಿಯೋ Start ಮಾಡೋಣ. ಲೈಕ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ.
ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಬಗ್ಗೆ ನಿಮಗೆ ತಿಳಿಸ್ಕೊಳ್ಳೋಣ ಅಂತ ಬಂದಿದ್ದೀನಿ. ಘಾಟ್ ಸೆಕ್ಷನಿಂದ ಮುಂದೆ ನಮ್ಮ ಜರ್ನಿ ಬಗ್ಗೆ ಹೇಳಬೇಕಾಗಿತ್ತು.
ಹಾಯ್ ಫ್ರೆಂಡ್ಸ್, ನಮ್ಮ ಬಾಳೆಹಣ್ಣು ತಿಂತ.
ಸೀನರೀಸ್ ಎಷ್ಟು ಚೆನ್ನಾಗಿದೆ ಚಾರ್ಮುರಿ ಘಾಟಲ್ಲಿ ನೋಡಿ.
ನಾವು ಘಾಟ್ ಸೆಕ್ಷನ್ ಹತ್ತಿದ್ದೀವಿ ಇವಾಗ.
ಅಲ್ಲೊಂದು ಸೀನರಿ ಇತ್ತು, ತಕ್ಕೊಳಕ್ ಬಿಡ್ಲಿಲ್ಲ.
ಘಾಟ್ ಸೆಕ್ಷನಿಂದ ನಡ್ಕೊಂಡು ಹೋಗ್ತಾ ಇದ್ದೀವಿ.
ಅಲ್ಲೊಬ್ಳು ಹೋಗ್ತಾ ಇದ್ದಾಳೆ.
ಅಲ್ಲಿ ನೋಡಿ ಪದ್ದು ಮುಂದೆ ಹೋಗ್ತಾ ಇದ್ದಾಳೆ.
ಹಾಯ್ ಫ್ರೆಂಡ್ಸ್, ನಮ್ಮ ಬಾಳೆಹಣ್ಣು ತಿಂತೇನೆ.
ನಮ್ಮ ಗ್ರೂಪಲ್ಲೆಲ್ಲ ಅವಳೇ ಸ್ವಲ್ಪ ಫಾಸ್ಟ್ ಇದ್ದವಳು.
ಆಂಟಿ, ಪದ್ದು ಆಂಟಿ, ಪದ್ದು ಆಂಟಿ.
ಅವಳು ಬಂದು ನಮ್ಮ ಅಣ್ಣನ ಹೆಂಡ್ತಿ. ಆ ಘಾಟ್ ಸೆಕ್ಷನಲ್ಲಿ ತುಂಬ ಸೀನರೀಸ್ ಇತ್ತು, ಬಟ್ ಅಲ್ಲಿ ಯಾವುದನ್ನು ವೀಡಿಯೋಸ್ ಮಾಡೋಕ್ಕೆ ಬಿಡ್ತಿರ್ಲಿಲ್ಲ. ನಮ್ಮ ಗ್ರೂಪಲ್ಲೆಲ್ಲ ನಡೀರಿ ನಡೀರಿ ಫಾಸ್ಟಾಗಿ, ಕತ್ಲೆ ಆಗೋ ಹೊತ್ತಿಗೆ ಹೋಗಿ ಕೆಳಗಡೆ ಸೇರ್ಕೋಬೇಕು, ಇಳಿ. ಎಲ್ಲರಿಗೂ ಘಾಟ್ ಸೆಕ್ಷನ್ ಬೇಗ ಇಳಿಬೇಕು ಅನ್ನೋ ಇಂಟೆನ್ಷನಲ್ಲೇ ಘಾಟ್ ಸೆಕ್ಷನ್ ಹತ್ತಿರ್ತೀವಿ. ಯಾಕೆ ಅಂದರೆ ಅಲ್ಲಿ ಹಾಂ ಏನಾದರೂ ಕತ್ಲೆ ಟೈಮಲ್ಲಿ ಹೋಗಬಾರ್ದು ಅಂತ ಇದೆಯಲ್ಲ, ಭಯದಿಂದನೇ ಎಲ್ಲರೂ ಬೇಗ ಬೇಗ ಹತ್ತಿ ಬೇಗ ಬೇಗ ಇಳಿದು ಬಿಡೋಣ ಅಂತಲೇ ಅಂದ್ಕೊಂಡು ಹೋಗ್ತಾ ಇರ್ತೀವಿ. ಅದ್ರ ಮಧ್ಯೆನೇ ಮಧ್ಯೆ ಅಲ್ಲಲ್ಲಿ ನಮಗೆ ಅವರು ಹರಕೆ ಅಂತ ಮಾಡ್ಕೊಂಡಿರ್ತಾರೆ. ಹರಕೆ ಮಾಡ್ಕೊಂಡಿದ್ದವರು ಬಂದು ಅಲ್ಲಿ ಊಟನ ಮತ್ತು ಹಣ್ಣುಗಳು ಮತ್ತು ಜ್ಯೂಸು ಆ ಥರ ಕೊಡಿಸ್ತಾ ಇರ್ತಾರೆ. ನಮಗೆ ಹೋಗ್ತಾ ದಾರೀಲಿ ತುಂಬ ಕಡೆ ಆ ಥರ ಮಧ್ಯೆ ಮಧ್ಯೆ ಊಟ ತುಂಬ ಜನ ಹರಕೆ ಮಾಡ್ಕೊಂಡಿರ್ತಾರೆ. ಈಗ ಅಣ್ಣಪ್ಪ ಸ್ವಾಮಿ ದೇವಸ್ಥಾನ ಹತ್ರ ಬಂದಿದ್ದೀವಿ. ಅಲ್ಲಿಗೆ ತಲುಪಿ ಅಲ್ಲಿ ಒಂದು ಕುತ್ಕೊಬಿಟ್ಟು ನಮ್ಮ ಕಡೆಯವ್ರು ಇನ್ನೂ ಹಿಂದೆ ಇದ್ದರು, ಅವ್ರನ್ನ ಬರೋಕ್ಕೆ ಕಾಯ್ತಾ ಇದ್ದೀವಿ ಬರಲಿ ಅಂದ್ಬಿಟ್ಟು. ಅಲ್ಲೇ ಕುತ್ಕೊಂಡು ಒಂದೆರಡು ಫೋಟೋಸ್ ತಕ್ಕೊಂಡ್ವು, ಒಂದೆರಡು ವೀಡಿಯೋ ಮಾಡಿಕೊಂಡು. ಇವನು ನಮ್ಮ ಅಣ್ಣ ಗಿರೀಶ ಅಂತ, ಅವಳು ನಮ್ಮ ಅತ್ತಿಗೆ.
ಅಯ್ಯೋ, ಈ ಕಣ್ಣಲ್ಲಿ ಇನ್ನು ಏನೇನು ನೋಡ್ಬೇಕು ಅಯ್ಯೋ.
ಈಗ ಬರ್ತಾನೆ ಪವನ್ ಅಣ್ಣ.
ಬರ ಬರ ಹಂಗೆ ನೀನು
ಪವನ್ ಅಣ್ಣ ಎಲ್ಲ ತುಂಬ ಕಾಮಿಡಿ ಎಲ್ಲ ಮಾಡಿಕೊಂಡು ಚೆನ್ನಾಗಿತ್ತು
ಅಕ್ಕ ಅಕ್ಕ ಅಕ್ಕ.
ಬರ ನೀನು.
ನಮ್ಮ ಜರ್ನಿ ಅಂತಲೇ ಹೇಳ್ಬೋದು. ಹಿಂದೆ ಬರೋರ್ಗೋಸ್ಕರ ಕಾಯ್ಕೊಂಡು ಅಲ್ಲೇ ಕುತ್ಕೊಂಡು ಆಮೇಲೆ ದರ್ಶನ ಮುಗಿಸ್ಕೊಂಡು ಅಲ್ಲಿ ಅಣ್ಣಪ್ಪ ಸ್ವಾಮಿ ದೇವಸ್ಥಾನ ಹತ್ರ ಕೈ ಮುಕ್ಕೊಂಡು ಬೇಡ್ಕೊಂಡು ಅಲ್ಲಿಂದ ಮತ್ತೆ ಜರ್ನಿ ಮುಂದುವರಿಸಿದ್ವು. ನಾವು ಹಾಸನಿಂದ ಹೊರಡ್ತಾ ಮೂರು ತಾಸು ಸ್ಟೇ ಆಗ್ತೀವಿ. ಒಂದು ಬೇಲೂರು, ಇನ್ನೊಂದು ಮೂಡಿಗೆರೆ ಹ್ಯಾಂಡ್ ಪೋಸ್ಟು. ಅಲ್ಲಿ ನಮಗೆ ಮೆಡಿಷನ್ ಮತ್ತು ಇಂಗ್ಲೀಷನ್ನು ಕೊಡ್ತಿರ್ತಾರೆ. ಕ್ಯಾಂಪ್ ಹಾಕ್ಕೊಂಡಿರ್ತಾರೆ. ಕ್ಯಾಂಪಲ್ಲಿ ಸ್ಟೇ ಆಗಿ ಅಲ್ಲೇ ಊಟದ ವ್ಯವಸ್ಥೆ ಎಲ್ಲ ಇರುತ್ತೆ. ಅಲ್ಲೊಂದು ಸ್ಟೇ ಆಗ್ತೀವಿ. ನೆಕ್ಸ್ಟು ಘಾಟ್ ಸೆಕ್ಷನ್ ಇಳಿದ್ಬಿಟ್ಟು ಅಲ್ಲಿ ಒಂದು ಟೆಂಪಲ್ ಇರುತ್ತೆ, ಅಲ್ಲಿ ಎಲ್ಲರೂ ಸ್ಟೇ ಆಗ್ತೀವಿ. ಮೂರು ತಾಸು ಸ್ಟೇ ಆಗಿ ಹೊಳೆ ಹತ್ರ ಹೋಗ್ಬಿಟ್ಟು ಅಲ್ಲಿಂದ ನಾವು ಟೆಂಪಲ್ ಹತ್ರ ಹೋಗಿ ದರ್ಶನ ಮುಗಿಸ್ಕೊತೀವಿ. ಮೂರು ತಾಸು ಸ್ಟೇ ಆಗ್ತೀವಿ. ಬಟ್ ಎಲ್ಲ ಕಡೆಯೂ ನಮಗೆ ತಿನ್ನೋಕ್ಕೆ ಊಟ, ತಿಂಡಿ ಮತ್ತು ನೀರು, ಹಣ್ಣುಗಳು, ಜ್ಯೂಸು ಪ್ರತಿಯೊಂದನ್ನು ಕೊಡ್ತಾ ಇರ್ತಾರೆ. ಹರಕೆ ಮಾಡ್ಕೊಂಡಿರ್ತಾರೆ, ಅವ್ರ ಹರಕೆಗೆ ಬಂದು ಇಲ್ಲಿ ಸೇವೆ ಮಾಡ್ತಿರ್ತಾರೆ. ಪಾದಯಾತ್ರೆ ಹೋಗೋರಿಗೆಲ್ಲ ಅದೊಂದು ಒಳ್ಳೆ ವ್ಯವಸ್ಥೆ ಇದೆ. ಬಟ್ ಅಲ್ಲಿ ಏನು ಅಂದರೆ ವೆಹಿಕಲ್ಸ್ಗಳು ತುಂಬ ಸ್ಪೀಡಾಗಿ ಬರ್ತಾ ಇರುತ್ತೆ. ಅದೊಂದು ನಮ್ಮ ಪಾದಯಾತ್ರೆ ಹೋಗ್ತಿರೋ ಜನಗಳಿಗೆ ಎಲ್ಲರೂ ಯೋಚನೆ ಮಾಡಿ ನಿಧಾನ ಹೋಗಬೇಕು. ಆ ರೋಡಲ್ಲಿ ತುಂಬ ಕೆಲವೊಂದು ಟೈಮ್ ಅಲ್ಲಿ ಯಾರು ಕೇಳ್ಪಟ್ವು, ಒಂದಿಬ್ಬರಿಗೆ ಅಪಘಾತ ಆಯಿತು, ಅಲ್ಲಿ ಇಬ್ಬರು ಡೆಡ್ ಸತ್ತೇ ಹೋದರು ಅಂತ ಹೇಳಿದ್ರು. ಹಾಸನ ಹತ್ರ ಒಬ್ಬರು ಹುಡುಗಿ ಸತ್ತೋದ್ರು ಅಂತ ಹೇಳಿದ್ರು. ಆ ಥರ ತುಂಬ ನಡೀತಾ ಇರುತ್ತೆ. ಬಟ್ ಹೋಗೋರು ಎಲ್ಲರೂ ರೋಡಲ್ಲಿ ಹೋಗ್ದಲ್ಲೇ ಸೈಡಲ್ಲಿ ಹೋಗಬೇಕು.
ರೆಕಾರ್ಡ್ ಆಯ್ತೈತೆ, ರೆಕಾರ್ಡ್ ಆಯ್ತೈತೆ.
ಬಟ್ ನಾನು ರೋಡಲ್ಲೇ ಹೋಗ್ತಿದ್ದೆ. ನನಗೆ ರೋಡಲ್ಲಿ ಹೋದರೆ ಸಾಕ್ತಿತ್ತು, ಬೇಗ ಬೇಗ ಹೋಗ್ತಿದ್ದೀನಿ ಅಂತ ಅನ್ನಿಸ್ತಿತ್ತು. ಬಟ್
ರೀಚ್ ಆಗ್ಬಿಟ್ಬಿಟ್ಟು ಫ್ರೆಂಡ್ಸ್, ಧರ್ಮಸ್ಥಳ ರೀಚ್ ಆಗ್ಬಿಟ್ಟಿದೀವಿ.
ಅದೇ ಮಣ್ಣು ದಾರಿಲಿ ಹೋಗ್ತಿದ್ರೆ ಆಗ್ತಿರ್ಲಿಲ್ಲ ನಂಗೆ ನಡೆಯೋಕ್ಕೆ. ಪಾಪ ಪವನಣ್ಣ, ಗಿರಿ, ನಮ್ಮ ಗಿರಿ ಅಣ್ಣ, ಪದ್ದು ಎಲ್ಲ ಎಲ್ಲ ಬಿಡ್ ಎಲ್ಲೂ ಬಿಡ್ದಂಗೆ ಎಲ್ಲ ಜೊತೆಲೇ ಕರ್ಕೊಂಡು ಹೋದರು.
ಅವಳೆಲ್ಲವಳೆ? ಅಣ್ಣ ಬಾರಣ್ಣ, ಪ್ರವೀಣ್ ಅಣ್ಣ. ಏ ಆಯ್ತು, ಇಲ್ಲ ಅವಳೆ ಶ್ವೇತಾ.
ನಮ್ಮ ಗ್ರೂಪಲ್ಲಿ ಫಾಸ್ಟಾಗಿ ನಡೀತಿದ್ದೆ ಅಂದರೆ ಪದ್ದು, ನಮ್ಮ ಅತ್ತಿಗೆ, ನಮ್ಮ ಅತ್ತಿಗೆ ಅಂತಲೇ ಹೇಳ್ಬೋದು. ಇನ್ನೆಲ್ಲ ಸ್ವಲ್ಪ ಸ್ಲೋಲಿ ಇದ್ವು. ಬಟ್ ಅವಳು ಫಸ್ಟ್ ಟೈಮ್ ಬಂದರೂ ಕೂಡ ತುಂಬ ಫಾಸ್ಟಾಗಿ ನಡೀತಿದ್ಲು. ಇನ್ನೆಲ್ಲ ನಾವೆಲ್ಲ ಸ್ವಲ್ಪ ಸ್ಲೋಲಿ. ನಾನು ಸೆಕೆಂಡ್ ಟೈಮ್ ಹೋಗ್ತಿದ್ದೀನಿ, ಆದರೂ ಕೂಡ ಸ್ಲೋಲಿನೇ ನಡೀತಿದ್ದೆ. ಮತ್ತು ಇನ್ನೊಂದು, ಎಲ್ಲರ ಕಾಲು ಕೂಡ ಊದ್ಕೊಂಡಿತ್ತು, ಬೊಬ್ಬೆ ಬಂದಿತ್ತು. ಆದರೂ ಕೂಡ ಅಲ್ಲೆಲ್ಲ ಮೆಡಿಷನ್ಸ್ ತೊಗೊಂಡು ಮುಂದೆ ಹೋಗಿದ್ದೀವಿ. ಈಗ ಹೊಳೆ ಹತ್ರ ಬಂದಿದ್ದೀವಿ. ಈಗ ಹೊಳೆ ಹತ್ರ ಬಂದು ಸ್ವಲ್ಪ ರೆಸ್ಟ್ ಮಾಡ್ತಾ ಇದ್ವು. ರೆಸ್ಟ್ ಮಾಡಿ ಸ್ನಾನ ಎಲ್ಲ ಆದಮೇಲೆ ಈ ಫೋಟೋಸ್ನ ತಗೊಳ್ತಾ ಇದ್ವು. ಬಟ್ ಘಾಟ್ ಸೆಕ್ಷನಿಂದ ಮುಂದೆ ಬರ್ತಿದ್ದಾಗ ಹದಿನೈದು ಕಿಲೋಮೀಟ್ರ್ ಮುಂದೆ, ಹದಿನೈದು ಹದಿನೆಂಟು ಕಿಲೋಮೀಟ್ರ್ ಏನೋ ಮುಂದೆ ಬರಬೇಕು. ಅಲ್ಲಿ ತುಂಬ ದಿಬ್ಬ ಇರುತ್ತೆ. ಆ ದಿಬ್ಬ ಹತ್ತೋದೇ ನಮಗಿರುತ್ತೆ. ಅಲ್ಲಿ ದಿಬ್ಬ ಅಂತ ತುಂಬ ಕಷ್ಟ ಇರುತ್ತೆ. ಅಲ್ಲಿ ಶಾರ್ಟ್ಕಟ್ಟಲ್ಲೂ ಹೋಗ್ಬೋದು. ಹೊಳೆ ಹತ್ರ ಹೋಗಿ ರೆಸ್ಟ್ ಮಾಡಿ, ಸ್ನಾನ ಮಾಡಿ, ನೀರಲ್ಲೇ ಸ್ವಲ್ಪ ಹೊತ್ತು ಆಟ ಆಡಿ. ಬಟ್ ಹೊಳೆ ಹತ್ರ ತುಂಬ ಅಂದರೆ ತುಂಬ ಗಲೀಜು ಮಾಡಿದರು. ಯಾಕಪ್ಪ ಗೊತ್ತಿಲ್ಲ, ದೇ ದೇವ್ರ ಸನ್ನಿಧಾನದಲ್ಲಿ ಆ ಥರ ಯಾಕೆ ಗಲೀಜು ಮಾಡ್ತಾರೆ, ಅಲ್ಲಿ ವ್ಯವಸ್ಥೆ ಯಾಕೆ ಇಷ್ಟು ಹದಗೆಟ್ಟಿದೆ ಅಂತ ಗೊತ್ತಾಗ್ತಿಲ್ಲ. ನಮ್ಮ ಅಲ್ಲಿ ಧರ್ಮಸ್ಥಳದಲ್ಲಿ ಪಾದಯಾತ್ರೆ ಬಂದಿರ್ತಾರೆ, ಅಂಥವ್ರಿಗೆ ಅದು ಇದು ಏನಾದರೂ ವ್ಯವಸ್ಥೆ ಮಾಡಬೇಕು ಅವರು. ಏನು ಮಾಡ್ತಿದ್ದಾರೋ ಗೊತ್ತಿಲ್ಲ.
ಹಾಯ್, ತ್ರೀ ಡೇಸ್ಗೆ ಕಂಪ್ಲೀಟ್ ಮಾಡಿದೀವಿ
ಹೊಳೆ ಹತ್ರ ತುಂಬ ಗಲೀಜಿತ್ತು. ಆದರೂ ಒಂದು ಕಡೆ ಚೆನ್ನಾಗಿರೋ ಕಡೆ ಹೋಗಿ ಸ್ನಾನ ಮಾಡಿಕೊಂಡು ಇವಾಗ ಹೊಳೆ ಹತ್ರ ಇಂದ ದೇವಸ್ಥಾನ ಕಡೆ ಹೋಗಿದ್ದೀವಿ.
Dharmasthala padaythre.
ದೇವಸ್ಥಾನ ಹತ್ರ ಎಂಟ್ರೆನ್ಸಲ್ಲಿ ನಿಂತ್ಕೊಂಡು ಒಂದು ವೀಡಿಯೋ ಮಾಡಿಕೊಂಡೆ. ನಂಗೆ ಆ ಎಂಟ್ರೆನ್ಸ್ ಹತ್ರ ಬರ್ತಿದ್ದಂಗೆ ಏನೋ ಒಂಥರ ಖುಷಿ ಆಯಿತು, ಖುಷಿ ಆಗುತ್ತೆ. ಬಟ್ ಎಲ್ಲರೂ ಕೂಡ ಮಾತ್ರೆ ತೊಗೊಂಡು ಹೋಗಿರಬೇಕು, ಯಾಕೆಂದರೆ ಅಲ್ಲಿ ಕಾಲು ಊದ್ಕೊಂಡು ಊದ್ಕೊಂಡಿರುತ್ತೆ, ನೋವಾಗ್ತಿರುತ್ತೆ. ಆಗ ನಾವು ಆ ಮಾತ್ರೆ ಮೂವ್ ಹಚ್ಕೊಂಡು ಮುಂದೆ ನಡೀತಾ ಹೋಗಬೇಕು. ನೆಕ್ಸ್ಟ್ ಟೈಮ್ ಹೋಗೋರೆಲ್ಲ ಮಾತ್ರೆಗಳನ್ನ ತೊಗೊಂಡೋಗಿ. ಆಮೇಲೆ ತುಂಬ ಚಳಿಗಿರುತ್ತೆ, ಒಂದು ಒಳ್ಳೆ ಬೆಡ್ಶೀಟ್ ತೊಗೊಂಡೋಗಿ. ನೆಕ್ಸ್ಟು ನಾವು ಅಲ್ಲಿ ಟೆಂಪಲ್ ಹತ್ರ ಬಂದು ಅಲ್ಲೊಂದೆರಡು ಫೋಟೋಗಳು, ಸೀನರೀಸ್ ತುಂಬ ಚೆನ್ನಾಗಿತ್ತು. ಅಲ್ಲೊಂದೆರಡು ಫೋಟೋಗಳು ಗ್ರೂಪಲ್ಲಿ ನಿಂತ್ಕೊಂಡು ಎಲ್ಲ ಫೋಟೋಸ್ ತೆಗಿಸ್. ಇವರು ನಮ್ಮಕ್ಕ ಶ್ವೇತಕ್ಕ ಅಂತ, ಅವ್ರ ಜೊತೆ ಅವ್ರ ವಾರ್ಗಿತಿನೂ ಕೂಡ ಬಂದಿದ್ದರು, ಅಲ್ಲೇ ಇದ್ದಾರೆ ನೋಡಿ.
ಎಲ್ಲರೂ ಫಸ್ಟ್ ಟೈಮೇ ಬಂದಿತ್ತು. ನಾನು ನಮ್ಮ ಅಣ್ಣ ಮಾತ್ರ ಇದಕ್ಕೆ ಎರಡನೇ ಸಲ ಮೂರನೇ ಸಲ ಬಂದಿರೋದು.
ಟೆಂಪಲ್ ಹತ್ರ ಬಂದ್ವು, ಬಟ್ ಅಲ್ಲಿ ಕ್ಯೂ ಅಲ್ಲೇ ಹೋಗ್ಬೇಕಾಗಿತ್ತು. ಯಾಕೆಂದರೆ ಎಲ್ಲರೂ ಏನು ನಮ್ಮದೊಂದು ಶಾಲ್ ಗುರ್ತಿರುತ್ತೆ, ಆ ಗುರ್ತು ಅಂದರೆ ಆರೆಂಜ್ ಕಲರ್ ಒಂದು ಟವಲ್ ಹಾಕ್ಕೊಂಡಿರ್ತೀವಿ, ಆ ಶಾಲ್ ಹಾಕ್ಕೊಂಡಿರ್ತೀವಿ. ಆ ಗುರ್ತನ್ನ ತೋರಿಸಿದ್ರೆ ಒಳಗಡೆ ಬಿಡ್ತಿದ್ರಂತೆ ಮುಂಚೆ ಎಲ್ಲ, ಬಟ್ ಈಗ ಬಿಡ್ತಾ ಇಲ್ಲ, ಎಲ್ಲ ಲೈನಲ್ಲೇ ಬರಬೇಕು ಅಂತ ಹೇಳ್ತಾರೆ. ತುಂಬ ಕಾಲೆಲ್ಲ ಊದಿರುತ್ತೆ, ಆದರೂ ಕ್ಯೂ ಅಲ್ಲೇ ಹೋಗಬೇಕು ಅಂತ ರೂಲ್ಸ್ ಮಾಡಿರೋದ್ರಿಂದ ಕ್ಯೂ ಅಲ್ಲೇ ಹೋಗ್ತಿದ್ವು. ಕ್ಯೂ ಅಲ್ಲಿ ರಶ್ ಇರುತ್ತೆ ಅನ್ ಅಂದೋರಿಗೆ ಅಲ್ಲಿಗೆ ಟಿಕೆಟ್ಗಳನ್ನ ತೊಗೊಂಡು ಹೋಗ್ಬೋದು. ಟಿಕೆಟ್ ತೊಗೊಂಡು ಒಳಗಡೆ ಬಂದಿದ್ದೀವಿ. ಈಗ ದೇವ್ರ ದರ್ಶನ ಮಾಡ್ತಿದ್ದೀವಿ ನೋಡಿ. ತುಂಬ ಚೆನ್ನಾಗಿತ್ತು ದೇವ್ರ ದರ್ಶನ ಮಾಡಿದ್ದು. ಬಟ್ ಫಸ್ಟ್ ಡೇ ನಮಗೆ ಬೇಗನೆ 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 ನೂಕ್ಬಿಟ್ರು ಅಲ್ಲಿ ಇರೋರು, ಹೋಗಮ್ಮ ಹೋಗಿ ಹೋಗಿ ಅಂದ್ಬಿಟ್ಟು ಎಲ್ಲರನ್ನೂ ತಳ್ಳಿ ತಳ್ಳಿ ದೂಕ್ತಾಯಿದ್ರು. ಬಟ್ ಫಸ್ಟ್ ಡೇ ನನಗೆ ನೋಡಿದ್ದು ಅಷ್ಟೂ ಖುಷಿ ಅನಿಸ್ಲಿಲ್ಲ. ಆದರೂ ಹೊರ್ಗಡೆ ಒಂದು ದೇವ್ರ ಹತ್ರ ಕೈ ಮುಕ್ಕೊಂಡು ಬೇಡ್ಕೊಂಡು ಹೊರ್ಗಡೆ ಬಂದು ಒಂದೆರಡು ಫೋಟೋಸ್ನ ತಕ್ಕೊಂಡ್ವು. ತಕ್ಕೊಂಡು ಎಲ್ಲರೂ ಊಟಕ್ಕೆ ಹೋಗಬೇಕು ಅಂತ ಪಟ ಪಟ ಅಂತ ಓಡೋ ಓಡೋದ್ರು ನನ್ನ ಬಿಟ್ಟು. ನಾನು ಅಲ್ಲೇ ಒಂದು ವೀಡಿಯೋ ಮಾಡ್ಕೊಂಡು ನಿಂತಿದ್ದೆ. ನಾನು ನಮ್ಮ ಅಣ್ಣ ನಿಂತಿದ್ವು ಅಲ್ಲೇ. ಅವ್ನು ಯಾರಿಗೋ ಅವ್ರ ಅಣ್ಣಂಗೆ ಕಾಯ್ತಾ ಇದ್ದ, ಅವನ ಫ್ರೆಂಡ್ಗೆ. ಅಲ್ಲೊಬ್ಬರು ಬಂದಿದ್ದರು, ಅವರಿಗೆ ಎಲ್ಲಿದೆಯಾ ಅಂತ ವೆಯ್ಟ್ ಮಾಡ್ತಿದ್ದ. ಸರಿ ಫೋನಲ್ಲಿ ಮಾತಾಡಿಕೊಂಡು ಅವನು ನಾನು ಮತ್ತೆ ಊಟಕ್ಕೆ ಹೋದು. ಮತ್ತೆ ನಮ್ಮ ಗ್ಯಾಂಗ್ ಜೊತೆನೇ ಹೋಗಿ ಊಟದಲ್ಲಿ ಕೂತ್ ಊಟದ ಹಾಲಲ್ಲಿ ಕುತ್ಕೊಂಡು ಪ್ರಸಾದ ತಿಂತಾಯಿದ್ದೀವಿ. ಪ್ರಸಾದ ತಿಂದ್ಕೊಂಡು ಪ್ರಸಾದ ತಿಂದ್ಕೊಂಡು ಎಲ್ಲ ಹೊರಗಡೆ ಬಂದು ಸರಿ ಸುಬ್ರಹ್ಮಣ್ಯ ಹೋಗೋಣ ಅಂತ ಎಲ್ಲರೂ ರೆಡಿ ಆಗ್ತಿದ್ದಾರೆ. ಬಟ್ ಅಲ್ಲಿ ಜಾತ್ರೆ ನೋಡಿಕೊಂಡು ತೇರು ನೋಡಿಕೊಂಡು ಇರೋರು ಸ್ವಲ್ಪ ಜನ ಇದ್ದರು, ಹೊರಟಿರೋರು ಸ್ವಲ್ಪ ಜನ ಇದ್ದರು. ಅದರಲ್ಲಿ ನಾನು ಎರಡರ ಮಧ್ಯೆ ಇದ್ದೆ. ಈ ಕಡೆ ನನ್ನ ಹೋಗಬೇಡ ಅಂತನೂ ಅನ್ನೋರು, ಈ ಕಡೆ ಅವರು ಹೋಗ್ತಿರೋರ ಜೊತೆ ಹೋಗಬೇಕು ಅಂತನೂ ಅನ್ಸೋದು. ಯಾಕೆಂದರೆ ಮಕ್ಕಳನ್ನ ಬಿಟ್ಟು ಬಂದಿದ್ನಲ್ಲ, ನಾನು ತೇರು ಗಂಟೆ ಇರೋಕ್ಕಾಗಲ್ಲ ಹೋಗ್ತೀನಿ ಅಂದರೂ ಕೇಳ್ತಿರ್ಲಿಲ್ಲ. ಎಲ್ಲರೂ ಇರು ಇರು ಅಂತ ಫೋರ್ಸ್ ಮಾಡ್ತಿದ್ರು. ನನಗೆ ಹೋಗೋಕ್ಕೂ ಈ ಕಡೆ ಬೇಜಾರಾಗ್ತಿತ್ತು, ಇರೋಕ್ಕೂ ಆಗ್ತಿರ್ಲಿಲ್ಲ. ಎರಡೂ ಮಧ್ಯದಲ್ಲಿದ್ದೆ. ಸರಿ ಹೋಗಿ ಇಲ್ಲ ಆಗೋದಿಲ್ಲ, ಮಕ್ಕಳು ಬಿಟ್ಟು ಬಂದಿದ್ದೀನಿ ಹೋಗಲೇಬೇಕು ಅಂತ ಹೋಗ್ತಿದ್ದೆ. ಹೋಗ್ತೀನೋ ಇಲ್ವೋ ನೆಕ್ಸ್ಟ್ ವೀಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ. Thank you, bye.